ಕಲಿಯುಗದಲ್ಲಿ ಆ ಮಹಾತ್ಮ ಪುಣ್ಯಾತ್ಮರು ಮಾಡಿರ್ತಕ್ಕಂಥ ಪವಾಡಗಳು ಇಂದು ಕೂಡ ನಡೀತಾ ಇದೆ. ಅಂತ ಸತ್ಯವಂತರ ಹೆಸರನ್ನು ಇಟ್ಕೊಂಡು ನಾವು ನಡೆಸ್ತಾ ಇರ್ತಕ್ಕಂಥ ಯಾವುದೇ ಒಂದು ಕಾರ್ಯಕ್ರಮ ಆಗಿರ್ಬೋದು, ಯಾವುದೇ ಒಂದು ಸಂಘ ಸಂಸ್ಥೆಗಳಾಗಿರ್ಬೋದು, ಯಾವುದೇ ಒಂದು ಸ್ಕೂಲ್ ಆಗಿರ್ಬೋದು, ಎಲ್ಲವೂ ಕೂಡ ಇವತ್ತು ಚೆನ್ನಾಗಿ ನಡೀತಾ ಇದೆ. ಅಂದ್ರೆ ಅವ್ರ ಪವಾಡಗಳು, ಅವರು ಸತ್ಯ ದಾರ್ಶನಿಕಗಳು ನಮ್ಮ ಮುಂದೆ ಇದಾವೆ ಅನ್ನೋದಕ್ಕೆ ಉದಾಹರಣೆ. ರಾಚಯ್ಯರವರು ತನು ಮನ ಧನ ಎಲ್ಲ ಸಮರ್ಪಣೆ ಮಾಡಿ ಸಂಸ್ಥೆಗೆ ಕೊಡುಗೆ ಕೊಟ್ರು. ಇವತ್ತಿಗೆ ನಾವು ಈ ಸಮಾಜದಲ್ಲಿ ಹುಟ್ಟಿದೀವಿ, ಸಾಯುವ ತನಕ ಈ ಸಮಾಜದ ಹೆಸರನ್ನ ಹೇಳಿ ಬಾಳ್ತಾ ಇದೀವಿ. ಸಮಾಜಕ್ಕೆ ಏನಾದ್ರೂ ಒಂದು ಕೊಡುಗೆ ಕೊಡ್ಬೇಕಲ್ವಾ? ಇವತ್ತಿಗೆ ನಾವು ಇಷ್ಟೊಂದು ಜಾಗ ತೆಗೆದು ಕೊಡಕ್ ಆಗ್ತಾ ಇಲ್ಲ ಸಮ ಸಮುದಾಯಕ್ಕೆ, ನಮ್ಮ ಸಮಾಜ ಕಟ್ಲಿಕ್ಕೆ ನಾವು ಇಷ್ಟೊಂದು ಮೇನ್ ಸಿಟಿಲಿ ಜಾಗ ತೆಗೆದು ಕೊಡ್ಲಿಕ್ಕೆ ಆಯ್ತಿಲ್ಲ. ಅವ್ರು ಕೊಟ್ಟಂತ ಜಾಗದಲ್ಲಿ ಹಲವಾರು ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಈ ಸಂಸ್ಥೆಯಲ್ಲಿ ಹಲವಾರು ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ನಮ್ಮ ಸಮಾಜದಲ್ಲಿ ಹಲವಾರು ಜನ ನಿವೃತ್ತಿ ಶಿಕ್ಷಕರಿದ್ದಾರೆ. ಎಷ್ಟೋ ಊರಲ್ಲಿ ನಿವೃತ್ತಿ ಶಿಕ್ಷಕರು ಇದ್ದಾರೆ. ಅವರು ಪ್ರತಿಯೊಂದು ತಿಂಗಳು ಈಗೇನು ಪಾಂಡವಣ್ಣ ಎರಡು ಮಕ್ಕಳು ದತ್ತು ತಗಂತು. ಯಾಕೆ ಡಾಕ್ಟರ್ ಮಾಲೇಗೌಡರು ಇವರೆಲ್ಲ ಸೇ ಇವರು ಒಂದು ವಿಶೇಷ ಚೇತನ ಮಕ್ಕಳದೊಂದು ಸ್ಕೂಲೇ ನಡೆಸ್ತಾ ಇದ್ದಾರೆ ದೊಡ್ಡದಾಗಿ. ಅದೇ ರೀತಿ ನಿವೃತ್ತ ಶಿಕ್ಷಕರಿದ್ದಾರೆ ಹಲವಾರು ಜನ. ಪ್ರತಿ ಮಕ್ಕಳನ್ನು ದತ್ತು ತಗೊಂಡು ಅವ್ರಿಗೆ ಹಣ ಸಹಾಯ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರು ಅವರಲ್ಲಿರ್ತಕ್ಕಂಥ ಅಪಾರವಾದ ವಿದ್ಯೆನ ಪ್ರತಿ ಒಂದು ತಿಂಗಳು ಬಂದು ಮಕ್ಕಳಿಗೆ ಟ್ಯೂಷನ್ ಹೇಳ್ಕೊಟ್ರೆ ಸಮಾಜಕ್ಕೆ ಅದು ಕೊಡ್ತಕ್ಕಂಥ ದೊಡ್ಡ ಕೊಡುಗೆ. ಎಸ್ ಎಸ್ ಎಲ್ ಸಿಲಿ ಇರ್ತಕ್ಕಂಥ ಮಕ್ಕಳಿಗೆ, ಪಿ ಯು ಸಿಲಿ ಇರ್ತಕ್ಕಂಥ ಮಕ್ಕಳಿಗೆ ಪ್ರತಿ ತಿಂಗಳು ಟ್ಯೂಷನ್ ಒಂದೊಂದು ಸಬ್ಜೆಕ್ಟ್ ಒಬ್ಬರು ತಗೊಂಡು ನಡೆಸ್ಕೊಂತ ಬಂದ್ರೆ ಇಪ್ಪಿಪ್ಪತ್ತು ಮಕ್ಕಳಿಗೆ ವಿದ್ಯಾದಾನವನ್ನು ಮಾಡಿದ್ರು ಎಷ್ಟೋ ಸಮಾಜ ಕೊಟ್ಟಂತ ಅಪಾರ ದೊಡ್ಡ ಕೊಡುಗೆ ಅದು ಆಗುತ್ತೆ. ಇಷ್ಟು ಹೇಳಿ ಜಾಸ್ತಿ ಈಗೆಲ್ಲರೂ ಒಂದೊಂದು ವಿಷಯಗಳನ್ನು ಕನಕದಾಸರ ಬಗ್ಗೆ ಆಗಿರ್ಬೋದು, ಸಂಘ ಸಂಸ್ಥೆ ಕಟ್ಟಿದ್ರ ಬಗ್ಗೆ ಆಗಿರ್ಬೋದು, ಎಲ್ಲರನ್ನೂ ಒಂದೊಂದಾಗಿ ತಿಳಿಸ್ತಾ ಬಂದರೆ ಮುಂಬರುವ ದಿನಗಳಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಸಮಾಜವನ್ನು ಕಟ್ಟಿ ಬೆಳೆಸುವಂತ ಮುಖ ಮಾಡ್ಬೇಕಂತ ಒಂದು ಆಶಯವನ್ನು ಇಟ್ಕೊಬೇಕು. ಹೃದಯದಲ್ಲಿ, ಅಂತರಾತ್ಮದಲ್ಲಿ ನಾನು ಒಂದಿನ ಆದ್ರೂ ಈ ಸಮಾಜದ ಸೇವೆ ಸಲ್ಲಿಸ್ತೀನಿ ಅನ್ನುವಂಥದ್ದ ಮಾಡ್ಬೇಕು. ಮನೆತನಕ್ಕೆ ಸೇವೆ ಮಾಡ್ತಿದ್ರೆ ಸೇವೆ ಸಲ್ಲಿಸಿದ್ರೆ ಯಾರು ಕೂಡ ನೆನೆಯಲ್ಲ. ಈ ಸಮಾಜಕ್ಕೆ ಸೇವೆ ಸಲ್ಲಿಸಿದ್ರೆ ಈ ಸಮಾಜನೇ ನಿನ್ನ ಕೊಂಡಾಡುತ್ತೆ. ಮುಂದೊಂದ್ ದಿನ ನೀವು ಚಿರಋಣಿಯಾಗಿ ನಿಮ್ಮ ಹೆಸರುಗಳು ಇಲ್ಲಿ ಹೊಗಳ್ತಾ ಇರ್ತಾರೆ. ಅದಕ್ಕೆ ಸಮಾಜದಕ್ಕೆ ಅತಿ ಹೆಚ್ಚು ಒಲವನ್ನು ಕೊಡಿ. ಅರವತ್ತು ವರ್ಷ ನಿಮ್ಮ ಮನೆತನ ಕೊಟ್ರೆ ಇನ್ನು ಮೂವತ್ತು ವರ್ಷ, ಇನ್ನು ಇಪ್ಪತ್ತು ವರ್ಷ ಈ ಸಮಾಜಕ್ಕಾಗಿ ದುಡಿತೀನಿ ಅಂತ ಮೀಸಲು ಕೊಡಿ ಅಂತಂದು ಹೇಳ್ತಾ ನಾನು ಎರಡು ಮಾತುಗಳಿಗೆ ಮಂಗಲ ಮಾಡ್ತೀನಿ.